ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಸದ್ದು ಮಾಡ್ತಿರುವಂತಹ ಹೆಸರು ಅಂದ್ರೆ ಗಗನಯಾತ್ರಿ, ಖಗೋಳ ವಿಜ್ಞಾನಿಯಾಗಿರುವಂತಹ sunita Williams. ಭಾರತ ಸಂಜಾತೆ, ಭಾರತ ಮೂಲದವರಾಗಿರುವಂತಹ ಕಾರಣಕ್ಕಾಗಿ ಭಾರತದಲ್ಲಿ ಸ್ವಲ್ಪ ಜಾಸ್ತಿಯೇ ಸುದ್ದಿ ಸದ್ದನ್ನ ಮಾಡ್ತಿದ್ದಾರೆ. ಯಾಕೆ ಈಗ sunita Williams ಹೆಸರು ಈ ಪರಿಯಾಗಿ ಸದ್ದು ಮಾಡ್ತಿದೆ, ಸಾಮಾಜಿಕ ಜಾಲತಾಣದಲ್ಲಿ ಈ ಪರಿಯಾಗಿ ಜನ ಹುಡುಕಾಡ್ತಿದ್ದಾರೆ ಅಂದ್ರೆ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋದಂತ sunita Williams ವಾಪಸ್ ಬಂದಿಲ್ಲ. ಈಗ ಇರುವಂತಹ ಪ್ರಶ್ನೆ ಅಂದ್ರೆ, ಬಾಹ್ಯಾಕಾಶ ನಿಲ್ದಾಣದಲ್ಲಿ sunita Williams ಸಿಕ್ಕಾಕೊಂಡು ಬಿಟ್ರ? ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಮತ್ತೆ ವಾಪಸ್ ಬರೋದಿಲ್ವಾ? ಕಲ್ಪನಾ ಚಾವ್ಲಾ ಈ ಹಿಂದೆ ದುರಂತ ಅಂತ್ಯವನ್ನ ಕಂಡಿದ್ರು. ಹಪ್ಪಿ ತಪ್ಪಿ ಸುನೀತಾ ವಿಲಿಯಮ್ಸ್ಗೂ ಕೂಡ ಅಂತಹ ಪರಿಸ್ಥಿತಿ ಎದುರಾಗಬಹುದಾ? ಇಂತಹ ಒಂದಷ್ಟು ಆತಂಕವನ್ನ ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಸುನೀತಾ ವಿಲಿಯಮ್ಸ್ಗೆ ಏನಾಗಿದೆ? ಯಾವ ರೀತಿಯಾದಂತಹ ಸಾಹಸ ಯಾತ್ರೆಯನ್ನ ಕೈಗೊಂಡಿದ್ರು? ಏನಿದು ಯೋಜನೆ? ಸದ್ಯದ ಅಪ್ಡೇಟ್ ಏನಿದೆ? ಅದೆಲ್ಲವನ್ನು ಕೂಡ ಅತ್ಯಂತ ವಿವರವಾಗಿ ಗಮನಿಸ್ತಾ ಹೋಗೋಣ. ಒಂದಷ್ಟು ಜನರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುತೂಹಲ, ಆಸಕ್ತಿ ಜಾಸ್ತಿಯೇ ಇರುತ್ತೆ. ಆ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೆ ಮನುಷ್ಯನ ಕಲ್ಪನೆ, ಮನುಷ್ಯನ ಯೋಚನೆ ಒಂದು ಹಂತ ದಾಟಿ ಹೋಗ್ತಾ ಇದೆ. ಎಲ್ಲೆಲ್ಲಿಗೋ ಹೋಗುವಂಥ ಕನಸನ್ನ ಕಾಣುತ್ತಿದ್ದಾನೆ ಮನುಷ್ಯ. ಅದು ಒಂದಷ್ಟರ ಮಟ್ಟಿಗೆ ಯಶಸ್ವಿಯೂ ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ಕಂಡಂತ ಕನಸು ಅಂದ್ರೆ, ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನ ನೌಕೆಯನ್ನ ಕಳಿಸ್ಕೊಡ್ಬೇಕು, ಆ ಗಗನ ನೌಕೆಯಲ್ಲಿ ಗಗನಯಾತ್ರಿಗಳನ್ನು ಕೂಡ ಕಳಿಸ್ಕೊಡ್ಬೇಕು ಅಂತ. ಭೂಮಿಯಿಂದ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗೋದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅದೊಂದು ರೀತಿಯಲ್ಲಿ ಬಹಳ ವಿಭಿನ್ನವಾದಂಥ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಈ ಮೊದಲು ಅಂಥದ್ರಲ್ಲಿ ಯಶಸ್ವಿಯಾದಂಥ ಸಂಸ್ಥೆ ಯಾವುದು ಅಂದ್ರೆ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಎನ್ನುವಂತಹ ಸಂಸ್ಥೆ. ಡ್ರ್ಯಾಗನ್ ಸ್ಪೇಸ್ ಕ್ರಾಫ್ಟ್ ಎನ್ನುವಂತಹ ಗಗನ ನೌಕೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಬರುವಲ್ಲಿ ಅತ್ಯಂತ ಯಶಸ್ವಿಯಾಗಿತ್ತು. ಸ್ಪೇಸ್ ಎಕ್ಸ್ ಸಂಸ್ಥೆ ಅದರಲ್ಲಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಅದಾದ ಬಳಿಕ ಇಂಥದೊಂದು ಪ್ಲಾನ್ ಮಾಡಿದ್ ಯಾವ್ದಪ್ಪ ಅಂದ್ರೆ ಈ ಬೋಯಿಂಗ್ ಸಂಸ್ಥೆ, ವಿಮಾನ ತಯಾರಿಕಾ ಸಂಸ್ಥೆ ಆಗಿರುವಂತಹ ಬೋಯಿಂಗ್ ನಾಸಾ ಜೊತೆಗೆ ಜಂಟಿ ಸಹಯೋಗದಲ್ಲಿ ಇಂಥದ್ದೊಂದು ಯೋಜನೆಯನ್ನ ರೂಪಿಸಲಾಗಿತ್ತು. ಅಂದ್ರೆ ನಾಸಾ ಪ್ಲಾನ್ ಏನಪ್ಪಾ ಅಂದ್ರೆ ವರ್ಷಕ್ಕೆ ಎರಡು ಬಾರಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಬರಬೇಕು ಅಂತ. ಈಗಾಗಲೇ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಸಂಸ್ಥೆ ಒಂದಿದೆಯಲ್ಲ, ಅದೇ ರೀತಿಯಾಗಿ ಬೋಯಿಂಗ್ ಸಂಸ್ಥೆಯು ಕೂಡ ಅದೇ ರೀತಿ ಮಾಡಿ ಅದರಲ್ಲಿ ಯಶಸ್ವಿ ಆಗಬೇಕು ಎನ್ನುವಂತ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಬೋಯಿಂಗ್ ಸಂಸ್ಥೆಯ ಗಗನ ನೌಕೆ ಯಾವುದು ಅಂತ ಗಮನಿಸ್ತಾ ಹೋಗೋದಾದ್ರೆ ಸ್ಟಾರ್ ಲೈನರ್ ಎನ್ನುವಂತ ಗಗನ ನೌಕೆ ಅಂತಲೂ ಕೂಡ ನಾವು ಇದನ್ನ ಕರೀಬಹುದು. ಭೂಮಿಯಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗೋದಕ್ಕಾಗಿ ರೆಡಿ ಮಾಡಿದಂತ ಗಗನ ನೌಕೆ, ಒಂದ್ ರೀತಿಯಲ್ಲಿ ವಾಹನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಹೋಗೋದಕ್ಕೆ ರೆಡಿಯಾದಂಥವ್ರು ಯಾರು ಅಂದ್ರೆ ನಾಸಾದಲ್ಲಿ ಕೆಲಸವನ್ನ ಮಾಡ್ತಿರುವಂತ sunita Williams. ಅವರಿಗೆ ಸಾಥನ್ನ ಕೊಟ್ಟಂತವರು ಬ್ಯಾರಿ ವಿಲ್ಮೋರ್ ಎನ್ನುವಂತಹ ವ್ಯಕ್ತಿ. ಇವರಿಬ್ಬರು ಕೂಡ ಗಗನ ನೌಕೆಯಲ್ಲಿ ಹೋಗೋದಕ್ಕೆ ಯೋಜನೆಯನ್ನ ರೂಪಿಸಿಕೊಳ್ತಾರೆ. ಅದೇ ರೀತಿಯಾಗಿ ಸ್ಟಾರ್ ಲೈನರ್ ಗಗನ ನೌಕೆಯೂ ಕೂಡ ರೆಡಿ ಆಗುತ್ತೆ. ಆರಂಭದಲ್ಲಿ ಉಡಾವಣೆ ಮಾಡಬೇಕು ಅನ್ನುವಾಗ ಸ್ವಲ್ಪ ಮಟ್ಟಿಗೆ ತಾಂತ್ರಿಕ ದೋಷ ಆಗುತ್ತೆ, ಹೀಗಾಗಿ ಕ್ಯಾನ್ಸಲ್ ಆಗುತ್ತೆ.
ಎರಡನೇ ಬಾರಿಗೆ ಪ್ಲಾನ್ ಮಾಡ್ತಾರೆ, ಎರಡನೇ ಬಾರಿಗೂ ಕೂಡ ತಾಂತ್ರಿಕ ದೋಷ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಕೊನೆಯದಾಗಿ ಜೂನ್ ಐದನೇ ತಾರೀಕಿನಂದು ಉಡಾವಣೆ ಆಗುತ್ತೆ. ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಥವಾ I S ಎಸ್ಗೆ ತಲುಪುವಲ್ಲೂ ಕೂಡ ಈ ಸ್ಟಾರ್ ಲೈನರ್ ಗಗನ ನೌಕೆ ಯಶಸ್ವಿ ಆಗತ್ತೆ. ಅದಾದ ಬಳಿಕ ಏನಾಗಬೇಕಿತ್ತು ಅಂದ್ರೆ ಕೇವಲ ಒಂದು ಹತ್ತು ದಿನಗಳ ಒಳಗಾಗಿ ವಾಪಸ್ ಬರಬೇಕಿತ್ತು. ಮೊದಲು ಪ್ಲಾನ್ ಮಾಡಿದ್ದು ಹದಿನಾಲ್ಕನೇ ತಾರೀಕಿಗೆ ವಾಪಸ್ ಬರಬೇಕು ಅಂತ. ತಾಂತ್ರಿಕ ಸಮಸ್ಯೆಯ ಕಾರಣಕ್ಕಾಗಿ ಅದನ್ನ ಜೂನ್ ಇಪ್ಪತ್ತಾರನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಯಿತು. ಜೂನ್ ಇಪ್ಪತ್ತಾರನೇ ತಾರೀಕು ಕೂಡ ವಾಪಸ್ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಯಾವ ಡೇಟ್ ಅನ್ನೋದು ನಿಗದಿ ಆಗಿಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಇದೀಗ ಆತಂಕ ಶುರುವಾಗಿ ಬಿಟ್ಟಿದೆ. ಏನು ಸಮಸ್ಯೆ ಆಗ್ತಿದೆ, ವಾಪಸ್ ಬರ್ತಾರಾ ಇಲ್ವಾ, ಏನ್ ಕತೆ, ಕಲ್ಪನಾ ಚಾವ್ಲಾಗೆ ಆದಂತ ಪರಿಸ್ಥಿತಿ ಇವರಿಗೂ ಏನಾದ್ರೂ ಆಗಬಿಡುತ್ತಾ ಅಂತ, ಏನು ಸಮಸ್ಯೆ ಆಗ್ತಿದೆ, ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, sunita Williams ಮೊದಲ ಮಹಿಳೆ ಎನ್ನುವಂತ ಖ್ಯಾತಿಯನ್ನು ಪಡೆದುಕೊಂಡಿದ್ರು. ಈ ಗಗನ ನೌಕೆಯಲ್ಲಿ ಹೋಗ್ತಿರುವಂತ ಮೊದಲ ಮಹಿಳೆ ಎನ್ನುವಂತ ಖ್ಯಾತಿ. ಹಾಗೆ ಇಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆದ್ರೆ ಅದನ್ನ ಸರಿಪಡಿಸುವಂತಹ ಎಲ್ಲಾ ರೀತಿಯಾದಂತಹ ಸಾಮರ್ಥ್ಯವೂ ಕೂಡ sunita Williams ಅವರಿಗೆ ಇತ್ತು. ಇದೊಂದು ರೀತಿಯಲ್ಲಿ ಪ್ರಯೋಗಾತ್ಮಕವಾಗಿ ಕಳಿಸ್ಕೊಟ್ಟಿದ್ದು, ಅಂದ್ರೆ ಮೊದಲು ಪ್ರಾಯೋಗಿಕವಾಗಿ ಒಂದು ಪ್ರಯೋಗ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಕಳಿಸ್ಕೊಟ್ಟಿದ್ದು. ಆರಂಭದಲ್ಲಿ ಸಾಕಷ್ಟು ವಿಘ್ನಗಳು ಎದುರಾಯಿತು, ಸಾಕಷ್ಟು ಸಮಸ್ಯೆ ಆಯಿತು. ಅದೆಲ್ಲವನ್ನೂ ಕೂಡ ಮೀರಿ sunita Williams ತನ್ನ ಸಹೋದ್ಯೋಗಿಯ ಜೊತೆಗೆ ಹಾರುವಲ್ಲಿ ಯಶಸ್ವಿ ಆಗ್ತಾರೆ. ಅಲ್ಲಿಗೆ ಹೋದ ನಂತರ ಒಂದಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹೀಲಿಯಂ ಸಮಸ್ಯೆ, ಥ್ರಸ್ಟರ್ ಸಮಸ್ಯೆ, ಅಂತಹ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಭೂಮಿಯಿಂದಲೇ ಅದನ್ನ ವಿಜ್ಞಾನಿಗಳು ಸರಿಪಡಿಸುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ sunita Williams ಹಾಗೆ ಅವರ ಜೊತೆಗೆ ಹೋದಂತ ಸಹೋದ್ಯೋಗಿ ಅವರಿಗೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಟ್ರೈನಿಂಗ್ ಕೂಡ ಇದೆ, ಅವರಿಗೆ ಅದಕ್ಕೆ ಸಂಬಂಧಪಟ್ಟ ಆ ಸಾಮರ್ಥ್ಯವೂ ಕೂಡ ಇದೆ. ಹೀಗಾಗಿ ಸಣ್ಣ ಪುಟ್ಟ ಸಮಸ್ಯೆ ಅದೆಲ್ಲವನ್ನು ಕೂಡ ಸರಿಪಡಿಸುವಂತ ಕೆಲಸವನ್ನ ಮಾಡಿಕೊಳ್ತಾ ಇದ್ದಾರೆ. ಆದರೆ ಆ ತಾಂತ್ರಿಕ ದೋಷವನ್ನ ಪೂರ್ಣ ಪ್ರಮಾಣದಲ್ಲಿ ಈ ಕ್ಷಣಕ್ಕೂ ಕೂಡ ಸರಿಪಡಿಸುವುದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಆ ಗಗನ ನೌಕೆ ಭೂಮಿಗೆ ವಾಪಸ್ ಬರೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗಿರುವಂತ ಆತಂಕ ಅಂದ್ರೆ ಹೆಚ್ಚು ಕಡಿಮೆ ಆ ಗಗನ ನೌಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಲವತ್ತ ಐದು ದಿನಗಳ ಕಾಲ ಇರಬಹುದಂತೆ. ಈಗಾಗಲೇ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನಗಳ ಮೇಲೆ ಆಗಿ ಹೋಯಿತು, ಇನ್ನು ಜಾಸ್ತಿ ದಿನ ಅವಕಾಶ ಇಲ್ಲ. ಈಗಾಗಲೇ ವಿಜ್ಞಾನಿಗಳು ಮತ್ತೊಂದು ಸ್ಪಷ್ಟನೆ ಕೊಡ್ತಿದ್ದಾರೆ, ಅದನ್ನು ಎಪ್ಪತ್ತೆರಡು ದಿನಗಳಿಗೆ ವಿಸ್ತರಣೆ ಮಾಡಬಹುದು ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಸ್ಪಷ್ಟನೆ ಸರಿಯಾದ ರೀತಿಯಲ್ಲಿ ಇದೀಗ ಸಿಗ್ತಾ ಇಲ್ಲ. ಹೀಗಾಗಿ ಅಲ್ಲೇನಾದ್ರೂ ಸಮಸ್ಯೆ ಆಗಿಬಿಟ್ರೆ, ಈ ತಾಂತ್ರಿಕ ದೋಷ ಸರಿ ಆಗದೇ ಇದ್ರೆ ಮುಂದೇನು ಎನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಕೂಡ ಉದ್ಭವ ಆಗಿಬಿಟ್ಟಿದೆ. sunita Williams ಅಲ್ಲೇ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕಳೆದು ಹೋಗಿಬಿಟ್ರೆ ವಾಪಸ್ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಏನ್ ಕತೆ ಅಂತ ಹೇಳಿ. ಹಾಗೆ ವಿಜ್ಞಾನಿಗಳು ಕೊಡ್ತಿರುವಂತಹ ಸ್ಪಷ್ಟನೆಯ ಪ್ರಕಾರವಾಗಿ ಐವತ್ತು ಎಂಟು ವರ್ಷದ sunita Williams ಅವರಿಗೆ ಹಾಗೆ ಅವರ ಸಹೋದ್ಯೋಗಿಗೆ ಸದ್ಯಕ್ಕಂತೂ ಯಾವುದೇ ಪ್ರಾಣಾಪಾಯ ಇಲ್ಲ, ಯಾವುದೇ ಸಮಸ್ಯೆಯೂ ಕೂಡ ಇಲ್ಲ. ಹಾಗೇನಾದ್ರೂ ಸಮಸ್ಯೆ ತುಂಬಾ ಪೀಕ್ಗೆ ಹೋಗಿಬಿಡ್ತು ಅಂತಾದ್ರೆ, ಇನ್ನ ಈ ಗಗನ ನೌಕೆಯಿಂದ ವಾಪಸ್ ಕರ್ಕೊಬರೋಕೆ ಸಾಧ್ಯವೇ ಆಗಲ್ಲ ಅಂತಾದ್ರೆ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಎನ್ನುವಂತಹ ಸಂಸ್ಥೆಯ ಸಹಾಯವನ್ನ ಪಡಿತಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅವರ ಡ್ರ್ಯಾಗನ್ ಸ್ಪೇಸ್ ಬಾಹ್ಯಾಕಾಶ ನಿಲ್ದಾಣದಲ್ಲಿದೆ. ಆ ಗಗನ ನೌಕೆಯ ಮೂಲಕ ಇವ್ರನ್ನ ವಾಪಸ್ ಕರ್ಕೊಂಡು ಬರಬಹುದು ಎನ್ನುವಂತ ಒಂದಷ್ಟು ಪ್ಲಾನ್ ಎಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಬೋಯಿಂಗ್ ಸಂಸ್ಥೆ ಹೇಳ್ತಾ ಇದೆ, ನಾವು ಅಂಥದ್ದು ಯಾವುದಕ್ಕೂ ಕೂಡ ಕೈ ಹಾಕೋದಿಲ್ಲ, ಸದ್ಯಕ್ಕೆ ಏನು ಪ್ರಾಬ್ಲಮ್ ಅಂತ ನಾವು ಕಂಡು ಹಿಡಿಯುವಂತ ಕೆಲಸವನ್ನ ಮಾಡ್ತಿದ್ದೀವಿ, ತಕ್ಷಣಕ್ಕೆ ಆ ಗಗನ ನೌಕೆ ವಾಪಸ್ ಬರಬೇಕು ಅನ್ನುವಂತಹ ರೀತಿಯಲ್ಲಿಲ್ಲ. sunita Williams ಹಾಗೆ ಅವರ ಸಹೋದ್ಯೋಗಿ ಸದ್ಯಕ್ಕಂತೂ ಅಲ್ಲಿ ಸೇಫ್ ಆಗಿದ್ದಾರೆ. ನಾವು ಏನೇನಲ್ಲಿ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯವೋ, ಸಮಸ್ಯೆಯನ್ನ ಸಾಲ್ವ್ ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಆ ಗಗನ ನೌಕೆಯನ್ನ ಭೂಮಿಗೆ ಕರ್ಕೊಂಡು ಬರುವಲ್ಲಿ ಅಥವಾ ಭೂಮಿಗೆ ವಾಪಸ್ ಬರೋದ್ರಲ್ಲಿ ಯಶಸ್ವಿ ಆಗುತ್ತೆ, ಯಾರು ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಎನ್ನುವಂತ ಮಾತನ್ನ ಬೋಯಿಂಗ್ ಸಂಸ್ಥೆ ಹೇಳ್ತಾ ಇದೆ. ಇನ್ನು ಈ ಗಗನ ನೌಕೆ ಏನಾದ್ರೂ ಸಮಸ್ಯೆ ಆಯಿತು, ಭೂಮಿಗೆ ವಾಪಸ್ ಬಂದಿಲ್ಲ, ಎಲಾನ್ ಮಸ್ಕ್ರ ಸಹಾಯವನ್ನ ಪಡ್ಕೊಂಡ್ರು ಅಂತ ಆದ್ರೆ ಬೋಯಿಂಗ್ ಸಂಸ್ಥೆಗೆ ಬಹಳ ದೊಡ್ಡ ಮಟ್ಟಿಗೆ ಮುಖಭಂಗ ಆದಂತಾಗತ್ತೆ. ಯಾಕಂದ್ರೆ ಈಗಾಗಲೇ ವಿಮಾನ ಯಾನ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನ ಎದುರಿಸ್ತಾ ಇದೆ ಬೋಯಿಂಗ್ ಸಂಸ್ಥೆ. ಈ ಏರ್ಕ್ರಾಫ್ಟ್ ವಿಚಾರದಲ್ಲೂ ಹಾಗೆ ಆಗಿಬಿಡ್ತು ಅಂತಾದ್ರೆ ಇನ್ನೂ ದೊಡ್ಡ ಮುಖಭಂಗ ಆದ ಹಾಗಾಗ್ಬಿಡುತ್ತೆ. ಅದರಲ್ಲೂ ಕೂಡ ತನ್ನ ಎದುರಾಳಿಯಾಗಿರುವಂತಹ ಎಲಾನ್ ಮಸ್ಕ್ರ ಸಂಸ್ಥೆಯ ಸಹಾಯವನ್ನ ಪಡೆಯುವಂತ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ. ಹೀಗಾಗಿ ಬೋಯಿಂಗ್ ಸಂಸ್ಥೆ ಏನೇನ್ ಮಾಡೋದಕ್ಕೆ ಸಾಧ್ಯವೋ, ಯಾವ ರೀತಿಯಾಗಿ ಯಶಸ್ವಿಯಾಗಿ ವಾಪಸ್ ಕರ್ಕೊಂಡು ಬರೋದಕ್ಕೆ ಸಾಧ್ಯವೋ ಆ ಎಲ್ಲ ಪ್ರಯತ್ನವನ್ನು ಕೂಡ ಪಡ್ತಾ ಇದೆ. ಹಾಗೇನಾದ್ರೂ ಸಾಧ್ಯವೇ ಆಗಿಲ್ಲ ಅಂತಂದ್ರೆ ಬೋಯಿಂಗ್ ಸಂಸ್ಥೆ ನೆಲಕಚ್ಚಿ ಹೋಗಿಬಿಡುತ್ತೆ. ಅದರಷ್ಟು ದೊಡ್ಡ ಮುಖಭಂಗ, ಅದರಷ್ಟು ದೊಡ್ಡ ಹಿನ್ನಡೆ ಯಾವುದೂ ಕೂಡ ಇಲ್ಲ. ಹೀಗಾಗಿ ಬೋಯಿಂಗ್ ಸಂಸ್ಥೆ ಏನೇನು ಮಾಡೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಇದರ ನಡುವೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ sunita Williams ಅವರ ಪ್ರಾಣಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅಪಾಯ ಇಲ್ಲ, ಸದ್ಯಕ್ಕೆ ತುಂಬಾ ಸೇಫ್ ಎನ್ನುವಂತ ಸ್ಥಿತಿಯಲ್ಲಿದ್ದಾರೆ. ಆದ್ರೆ ಮುಂದೇನು, ಅದೇ ಎಲ್ಲರಲ್ಲೂ ಕೂಡ ಇರುವಂತಹ ಕ್ವಶನ್ ಮಾರ್ಕ್. ಸದ್ಯ ವಿಜ್ಞಾನಿಗಳು ವಿಜ್ಞಾನಿಗಳು ಏನ್ ಹೇಳ್ತಿದ್ದಾರೆ ಅದನ್ನಷ್ಟೇ ನಾವು ಕೇಳುವಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಟೆಕ್ನಿಕಲಿ ಅಥವಾ ಬೇರೆ ವಿಚಾರಗಳು ಅದನ್ನು ಅರ್ಥೈಸಿಕೊಳ್ಳೋದು ಬಹಳ ಕಷ್ಟ, ಹಾಗೆ ಅದು ಹೀಗೆ ಆಗಬಹುದು ಅಂತ ಊಹೆ ಮಾಡೋದು ಕೂಡ ಬಹಳ ಕಷ್ಟ. ಸದ್ಯಕ್ಕೆ ಬೋಯಿಂಗ್ ಸಂಸ್ಥೆ ಹಾಗೆ ನಾಸಾದವ್ರು ಏನ್ ಹೇಳ್ತಾರೆ ಅಷ್ಟನ್ನು ಮಾತ್ರ ನಂಬುವಂತ ಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಕೂಡ ಇದ್ದಾರೆ. ಅವ್ರು ಹೇಳ್ತಾರೋ ಸೇಫ್ ಆಗಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ ಹೇಳಿ. ಅದರ ನಡುವೆಯೂ ಕೂಡ ಒಂದಷ್ಟು ಆತಂಕ, ಒಂದಷ್ಟು ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಯಾಕಂದ್ರೆ ಹಿಂದೆ ಕಲ್ಪನಾ ಚಾವ್ಲಾ ಅಂಥದ್ದೊಂದು ದುರಂತವನ್ನ ಅನುಭವಿಸಿಬಿಟ್ಟಿದ್ರು. ಅಲ್ಲಿ ಹೋದಂಥವ್ರು ವಾಪಸ್ ಬರೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಹೀಗಾಗಿ sunita Williams ವಿಚಾರದಲ್ಲೂ ಕೂಡ ಅಂತಹ ಒಂದು ಆತಂಕ ಇದ್ದೇ ಇದೆ. ಇದರ ನಡುವೆ sunita Williams ಅವರಿಗೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಮೂಲತಃ ಭಾರತದವರು, ಅಂದ್ರೆ ಅವರ ತಂದೆ ಗುಜರಾತ್ನವರು, ಅವರ ತಾಯಿ ಬೇರೆ ದೇಶದವರು, ಅವರು ಅಮೆರಿಕನ್ sunita Williams. ಎರಡ್ ಸಾವಿರದ ಆರು ಎರಡ್ ಸಾವಿರದ ಹನ್ನೆರಡರಲ್ಲೂ ಕೂಡ ಗಗನಯಾತ್ರೆಯನ್ನ ಮಾಡಿದ್ರು. ಅತ್ಯಂತ ಯಶಸ್ವಿಯಾಗಿ ಹೋಗಿ ವಾಪಸ್ ಬರುವಲ್ಲಿ ಯಶಸ್ವಿಯಾಗಿದ್ರು sunita Williams. ನಾಸಾದಲ್ಲಿ ಕೆಲಸವನ್ನ ಮಾಡ್ತಿರುವಂತಹ ಖಗೋಳ ವಿಜ್ಞಾನಿ sunita Williams ಭಾರತದವರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ಮೊದಲ ಬಾರಿ ಗಗನಯಾತ್ರೆಗೆ ಹೋದಾಗ ಭಗವದ್ಗೀತೆ ತೆಗೆದುಕೊಂಡು ಹೋಗಿದ್ರು. ಎರಡನೇ ಬಾರಿ ಹೋದಂತ ಸಂದರ್ಭದಲ್ಲಿ ಉಪನಿಷತ್ ತೆಗೆದುಕೊಂಡು ಹೋಗಿದ್ರು. ಈ ಬಾರಿ ಸಣ್ಣದಾಗಿರುವಂತಹ ಗಣೇಶನ ವಿಗ್ರಹವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈ ಮೂಲಕ ಭಾರತದ ಆ ಮಣ್ಣಿನ ಗುಣ ಏನಿದೆ, ಭಾರತದ ವಿಶೇಷ ಸಂಸ್ಕೃತಿ ಅಂತ ಏನು ಕರಿತೀವಿ, ಅದರ ಜೊತೆಗೆ ಬಹಳ ಹತ್ರದಲ್ಲಿ ಬೆರೆತುಕೊಂಡಿರುವಂಥವರು sunita Williams ಅವರು. ಹೀಗಾಗಿ ಭಾರತ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ, ಆದಷ್ಟು ಬೇಗ ಯಶಸ್ವಿಯಾಗಿ ವಾಪಸ್ ಬರಲಿ ಅಂತ. ಇನ್ನು ಆತಂಕ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಸ್ಟಾರ್ ಲೈನರ್ ಗಗನ ನೌಕೆ ಇದೆಯಲ್ಲ, sunita Williams ಅವರನ್ನು ಹೊತ್ತೊಯ್ದಿರುವಂತಹ ಗಗನ ನೌಕೆ, ಆರಂಭದಲ್ಲೇ ಬೇಕಾದಷ್ಟು ಸಮಸ್ಯೆಯನ್ನು ಅದು ಫೇಸ್ ಮಾಡಿಬಿಟ್ಟಿತ್ತು. ಮೊದಲ ಬಾರಿ ಲಾಂಚ್ ಆಗಲಿಲ್ಲ, ಎರಡನೇ ಬಾರಿ ಇನ್ನೇನು ಕೌಂಟ್ ಡೌನ್ ಕೊಡುವ ಸಂದರ್ಭದಲ್ಲಿ ಸಮಸ್ಯೆ ಆಗಿಬಿಟ್ಟಿತ್ತು, ಮೂರನೇ ಬಾರಿಗೂ ಉಡಾವಣೆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆದರೂ ಕೂಡ ಉಡಾವಣೆ ಮಾಡಲಾಗಿತ್ತು. ಹೀಗಾಗಿ ಎಲ್ಲರಲ್ಲೂ ಕೂಡ ಆತಂಕ ಇದೆ. ಆರಂಭದಲ್ಲೇ ಸಮಸ್ಯೆ ಆಗಿತ್ತು, ಇದೀಗ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿ ಆಗಿದೆ, ಇನ್ನೇನೇನು ಸಮಸ್ಯೆ ಆಗಿಬಿಡುತ್ತು ಅಂತ ಹೇಳಿ. ಆದಷ್ಟು ಬೇಗ sunita Williams ಯಶಸ್ವಿಯಾಗಿ ವಾಪಸ್ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.